ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ದಿನದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ನಾನು ವ್ಲಾಗ್ ಹಾಕೋದಕ್ಕಾಗಿರಲಿಲ್ಲ, ಯಾಕಂತಂದರೆ ನನ್ನ ಸಿಸ್ಟರ್ ಹಾಗೂ ನಮ್ಮ ಪಾಪು ಬಂದಿದ್ದರು. ಮತ್ತು ಸ್ವಲ್ಪ ಕೆಲವು ಕಾರಣಾಂತರಗಳಿಂದ ಆಸೆ ವ್ಲಾಗ್ನ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ನಾನಿವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ನಿಮಗೊಂದು ಒಳ್ಳೆ ಕಲರ್ theraphy ಟಿಪ್ಸ್ನ ಕೊಡೋಣ ಅಂತ ಅಂದ್ಕೊಂಡು ನಾನಿವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ನಾ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ಈಗ ನೋಡಿ ಒಂದು ಆಫೀಸ್ಗೆ ಹೋಗ್ಬೇಕಾಗಿದ್ರಾಗಿರ್ಬೋದು, ಅಥವಾ ಈಗ ಫ್ರೆಷರ್ ಫ್ರೆಷರ್ಸ್ ಈಗ ಫಸ್ಟ್ ಫಸ್ಟು ಆಫೀಸ್ಗೆ ಹೋಗಿರೋ ಹೋಗೋದಾಗಿರ್ಬೋದು, ಅಥವಾ ಮತ್ತೆ ಏನೋ ಒಂದು ನಿಮ್ಗೇನೋ ಒಂದು ವಿಷಯದ ಬಗ್ಗೆ ಅಂದರೆ ನೀವು ಇಂಥ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡು ಇರ್ತೀರ, ಆದರೆ ಕೆಲವರು ಒಪ್ಪೋದಿಲ್ಲ. ಈಗ ಮನೇಲಾಗಿರಬಹುದು ಅಥವಾ ಆಫೀಸಲ್ಲಿ ಸರ್ ಆಗಿರ್ಬೋದು, ನಿಮಗೆ ಏನೋ ಈಗ ಒಪ್ಕೋತಾರ ಏನು ಏನು ಅಂತ ಅನ್ನೋ ಒಂದು ಟೆನ್ಷನ್ ಇರುತ್ತೆ ಅಲ್ವಾ. ಈಗ ನೀವು ಆ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂತ ಅಂದ್ಕೊಂಡಂದರೆ, ನೀವು ಒಂದು ಕಲರ್ ಹೇಳ್ತೀನಿ ನಿಮಗೆ ನಾನು. ಆ ಆ ಟೈ ಆ ನೀವೆಲ್ಲರೂ ಹೋಗ್ಬೇಕಿದ್ರೆ, ಯಾವ್ದಾದ್ರು ಒಂದು ಕೆಲಸದ ಮೇಲೆ ಹೋಗ್ಬೇಕಿದ್ರೆ ಒಪ್ಕೊಳ್ಳಿ ಕಣಪ್ಪ ಅಂತ ಅಂದ್ಕೊಂಡು ಅಂದ್ಕೊತಿರ್ತೀರ ಅಲ್ವಾ. ಹಂಗೆ ಹೋಗ್ಬೇಕಿದ್ರೆ ನೀವು ಈ ಕಲರ್ನ ಹಾಕ್ಕೊಂಡೋದ್ರೆ ನೀವು ಖಂಡಿತ ನಿಮ್ಮ ಟ್ರೈ ಖಂಡಿತ ನಿಮ್ಮ ಕೆಲಸ ಖಂಡಿತ ಆಗೇ ಆಗುತ್ತೆ. ಟ್ರೈ ಮಾಡಿ. ಅದು ಯಾವ ಕಲರಪ್ಪ ಅಂತ ಅಂದ್ಕೊಂಡಂದರೆ ಪರ್ಪಲ್. ನೋಡಿ, ಪರ್ಪಲ್ ಕಲರಲ್ಲಿ ಈ ಥರ ಒನ್ ಇಲ್ಲಿಗಾಯಿರೋ ಆಗಿರ್ಬೋದು, ಅಥವಾ ಲಿಟಲ್ ಫಿಂಗರ್ ಉಗುರಿನ ಕೆಳಗೆ ಆಗಿರ್ಬೋದು, ಒನ್ ಅಂತ ಅಂದ್ಕೊಂಡು ನೀವು ಬರ್ಕೊಂಡು ಹೋದರೆ ನೀವು ಅಂದ್ಕೊಂಡಿದ್ದು ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ನೀವು ಹೇಳಿದ್ದಕ್ಕೆ ಅವರು ಒಪ್ಕೋ ಒಪ್ಕೋತಾರೆ ಕೂಡ. ಮತ್ತು ಏನಪ್ಪ ಅಂತ ಅಂದರೆ, ನಾವು ಕಲರ್ ಅಂತ ಹಾಕ್ಕೊಂಡೋದ್ರೆ ಆಗ್ಬಿಡುತ್ತಾ ಅಂತ ಅಂದ್ಕೊಂಡು ನೀವು ಅನ್ಕೋಬೋದು. ಒಂದ್ಸರಿ ಟ್ರೈ ಮಾಡಿ ನೋಡಿ ಅಲ್ವಾ. ಟ್ರೈ ಮಾಡೋದ್ರಿಂದ ಏನೂ ನಾವೇನು ಕಾಸು ಕೊಡಬೇಕಾಗಿರ್ಲಿಲ್ಲ ಅಲ್ವಾ. ಸೊ ಹಾಕೊಂಡು ಟ್ರೈ ಮಾಡಿ, ನಿಮ್ಗೆ ಖಂಡಿತ ವರ್ಕ್ ಆಗೇ ಆಗುತ್ತೆ. ಓಕೆನಾ? ಓಕೆ, ನನ್ನ ಟಿಪ್ ಏನಾದ್ರು ನಿಮಗೆ ಇಷ್ಟ ಆಗಿದರೆ ಮತ್ತೆ ಇನ್ನೂ ಬೇರೆ ಥರ ಯಾವುದಕ್ಕಾದ್ರೂ ನಿಮಗೆ ನ್ಯೂಮರಾಲಜಿ ನ್ಯೂಮರಾಲಜಿಲಿ ಯಾವುದಾದ್ರೂ ಸಂಬ ಯಾವುದಾದ್ರು ವಿಷಯಕ್ಕೆ ನಿಮಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನಾದ್ರು ಟಿಪ್ ಬೇಕಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಆನ್ಸರ್ ಮಾಡ್ತೀನಿ. ಮತ್ತು ನಿಮಗೆ ಯಾವ ವಿಷಯದ ಬಗ್ಗೆ ನೀವು ಹೇಳಬೇಕು ಅದನ್ನು ಕೂಡ ನನಗೆ ಹೇಳಿ, ನಾನು ನಿಮಗೆ ಖಂಡಿತವಾಗಿಯೂ ನಾನು ಆ ವ್ಲಾಗ್ನ ಮಾಡ್ತೀನಿ ನಾನು. ಓಕೆನಾ? ಮತ್ತು ಮತ್ತು ಇನ್ನೊಂದು ಫ್ರೆಂಡ್ಸ್, ಮತ್ತು ನಾನು ನಂದು ಹೀಲರ್ ಪೇಜ್ ಇದೆ ಅಲ್ವಾ, ಇನ್ಸ್ಟಾದಲ್ಲಿ ಅಂಜಲಿ ಹೀಲರ್ ಪೇಜ್ ಅಂತ ಇದೆಯಲ್ಲ, ಸೊ ಅದರಲ್ಲಿ thousand three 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 eighty five ಗಂಟನೂ ನನಗೆ ಫಾಲೋವರ್ಸ್ ಆಗಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಮತ್ತು ನೀವು ಯಾರು ನನ್ನ ವ್ಲಾಗ್ನ ನೋಡ್ತಿದ್ರೆ ಪ್ಲೀಸ್ ನನ್ನ ನನ್ನ ಇನ್ಸ್ಟಾಗೆ ಹೋಗಿ ನನ್ನ ಅಂಜಲಿ ಹೀಲರ್ ಅಂತ ಅಂದ್ಕೊಂಡು ಟೈಪ್ ಮಾಡಿದ್ರೆ ನನ್ನ ಫಾಲೋ ನನ್ನ ಪೇಜ್ ಸಿಗುತ್ತೆ. ಅದಕ್ಕೋಗಿ ಪ್ಲೀಸ್ ಫಾಲೋ ಮಾಡಿ. ಮತ್ತು ನಿಮಗೆ ಒಳ್ಳೆ ಒಳ್ಳೆ ಟಿಪ್ಸ್ನ ನಾನು ಅದರಲ್ಲೂ ಕೂಡ ಹೇಳ್ತೀನಿ. ನಾನು ದಿನ ಒಂದೊಂದು ಟಿಪ್ನ ನಾನು ಕೊಡ್ತಾ ಬರ್ತೀನಿ. ಅದನ್ನು ಅಳವಡಿಸ್ಕೊಳ್ಳೋದ್ರಿಂದ ನೀವು ಆರೋಗ್ಯ ಮುಕ್ತ ಜೀವ ಅಲ್ಲ ಸಾರಿ ಔಷಧ ಮುಕ್ತ ಜೀವನವನ್ನು ನಾವು ಮುಂದೆ ತಗೊಂಡು ಹೋಗ್ಬೋದು. ನಮ್ಮ ನಮಗಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಲಿನ ಅವರನ್ನು, ನಮ್ಮ ಕುಟುಂಬದವ್ರನ್ನ, ನಮ್ಮ ಸುತ್ತಮುತ್ತಲಿನವರನ್ನು ಮತ್ತು ನಮ್ಮ ಮಕ್ಕಳನ್ನು ಕೂಡ ನಾವು ಔಷಧ ಮುಕ್ತರನ್ನಾಗಿ ನಾವು ಮಾಡಬಹುದು. ಓಕೆನಾ? ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಕೆಲವರು ಸುಮ್ಮನೆ ಬ್ಯಾಡ್ ಬ್ಯಾಡಾಗಿ ಮಾತಾಡ್ತಾರೆ. ಕೆಲವರು ಅನ್ನೋದಕ್ಕಿಂತ ಬೇರೆ ಹೊರಗಡೆ ಜನಕ್ಕಿಂತ ಈ ನಮ್ಗೆ ಗೊತ್ತಿರ್ತಾರೆ ನೋಡಿ, ನಮ್ಮ ಸರೌಂಡಿಂಗು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಮ್ಮ ರಿಲೇಟಿವ್ಸ್ ಆಗಿರಬಹುದು. ಜಾ ಏನಂತಾರೆ, ಓ ಕಲರಾ ನೋಡವ್ವ, ಈಗ ಯಾಲೇ ಇದೊಂದು ಬಾಕಿ ಇತ್ತು ಇವಳಿಗೆ, ಕಲರ್ ಅಂತೆ, ಕಲರು ಏನೋ ಒಂದು ಕಲರ್ ಹಚ್ಕೊಬಿಡೋದಂತೆ, ಅದು ಕೊಂಟೋಯ್ತದಂತೆ ಅಂತ ಅಂದ್ಕೊಂಡು ಸುಮ್ಮನೆ ಬ್ಯಾಡ್ ಬ್ಯಾಡ್ ಕೆಮೆ ಕಮೆಂಟ್ ಎಲ್ಲನೂ ಕೊಡ್ತಾರೆ ನಮಗೆ. ಸೊ ಅದರಿಂದ ಏನು ಯೂಸು ಅಲ್ಲ, ಏನು ಯೂಸ್ ಆಗುತ್ತೆ ಹೇಳಿ? ಅದರಿಂದ ಏನು ಯೂಸ್ ಆಗೋಲ್ಲ. ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಸುಮ್ಮನೆ ಒಬ್ಬರು ಏನೋ ಮಾಡ್ತಾಯಿದ್ದಾರೆ ಅಂತ ಅಂದರೆ ಅದ್ರ ಬಗ್ಗೆ ಅವ್ರ ತಿಳುವಳಿಕೆ ಇಲ್ದೇ ಮಾಡ್ತಿರಲ್ಲ. ಸುಮ್ಮನೆ ಏನೋ ಒಂದು ನಮಗೆ ಫಾಲೋವರ್ಸ್ ಆಗಲಿ ಅಥವಾ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಅಂದ್ಬಿಟ್ಟು ನಾವು ಮಾಡ್ತಿರಲ್ಲ, ನಾವು ವೀಡಿಯೋ ವ್ಲಾಗ್ನ ಮಾಡ್ತಿರಲ್ಲ ಅಲ್ವಾ? ಒಂದ್ಸರಿ ಯೋಚನೆ ಮಾಡಿ, ನಿಮಗೂ ಬುದ್ಧಿ ಇದೆ ಅಲ್ವಾ? ಒಂದ್ಸರಿ ಯೋಚನೆ ಮಾಡಿ. ಯಾರು ಕೂಡ ಸುಮ್ಮ ಸುಮ್ಮನೆ ಹಂಗೆ ಹೇಳಲ್ಲ. ಯಾಕಂತ ಅಂದರೆ ಯಾರು ಸುಮ್ಮ ಸುಮ್ಮನೆನೂ ಕೂಡ ನೋಡಿರಲ್ಲ, ನೋಡಲ್ಲ ಅಲ್ವಾ? ಆ ಆ ವಿಷಯದ ಬಗ್ಗೆ ಅವ್ರಿಗೆ ಸ್ವಲ್ಪನಾದ್ರು ನಾಲೆಡ್ಜ್ ಇತ್ತು ಇದ್ದರೆ ಅವ್ರು ಖಂಡಿತವಾಗ್ಲೂ ಈ ಥರ ಎಲ್ಲ ಮಾತಾಡಲ್ಲ, ಈ ಥರ ಕಮೆಂಟ್ನೂ ಕೂಡ ಹಾಕಲ್ಲ, ಈ ಥರ ಒಬ್ರ ಜೊತೆ ಮಾತಾಡೋದಿಲ್ಲ. ಹಂಗೆ ಆ ಥರ ಜನ ಇರ್ತಾರೆ ಫ್ರೆಂಡ್ಸ್. ನೋಡಿ, ನಾವೊಂದು ವಿಷಯದ ಬಗ್ಗೆ ಹೇಳಿ, ನಾನಾಗಿರ್ಬೋದು ಯಾರೇ ಆಗಿರ್ಬೋದು, ಒಂದು ವಿಷಯದ ಬಗ್ಗೆ ಹೇಳ್ತಾ ಇದ್ದೀವಿ ಅಂತ ಅಂದ್ಕೊಂಡು ಅಂದರೆ ಸಾವಿರ ಬಾರಿ ಯೋಚನೆ ಮಾಡಬೇಕು. ಓಕೆನಾ? ನ ಇದೇ ಅಂತ ಅಲ್ಲ, ಎಲ್ಲದಕ್ಕೂ ಅಷ್ಟೇನೆ. ನಾವು ಒಂದು ವಿಷಯದ ಬಗ್ಗೆ ಒಂದು ಒಬ್ರ ಬಗ್ಗೆ ಕಮೆಂಟ್ ಕೊಡ್ತಿದ್ವಿ ಅಂತಂದರೆ ನಮ್ಗೆ ಅದ್ರ ಬಗ್ಗೆ ತಿಳುವಳಿಕೆ ಗೊತ್ತಿದೆಯಾ? ಇಲ್ಲ ಅಲ್ವಾ? ಸುಮ್ಮನೆ ಇರಬೇಕು, ಸುಮ್ಮನೆ ನೋಡ್ಕೊಂಡಿರ್ಬೇಕು. ಬೇಡ ಅವರು ಅವ್ರು ಟ್ರೈ ಮಾಡೋದು ಬೇಡ, ಏನು ಬೇಡ. ಅದು ಬಿಟ್ಟು ಬ್ಯಾಡ್ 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 ಕಮೆಂಟ್ ಎಲ್ಲನೂ ಕೊಟ್ಟು ನಮ್ಮ ಮನ್ಸಿಗೂ ನೋವು ಮಾಡಿ ಸುಮ್ಮನೆ ಅವರು ಅವ್ರಿಗೆ ಅದರಿಂದ ಏನು ಲಾಭ ಸಿಗುತ್ತೆ ಅನ್ನೋದೇ ಗೊತ್ತಿಲ್ಲ ನನಗಂತೂ. ಹಾಂ, ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ಏನು ಅಂತ ಅಂದರೆ, ನಾನು ನಿಮಗೆ ಕಲ್ಲರ್ ಕಲರ್ಸ್ ಬಗ್ಗೆ ಹೇಳ್ತೀನಿ. ಕಲರ್ ಎಲ್ಲಿ ಯಾವುದಪ್ಪ ಹಚ್ಕೋಬೇಕು ಅಂತ ಅಂದರೆ, ಇದು ನಾನು ಬಸವ ಅಕಾಡೆಮಿಯಿಂದ ತರಿಸ್ಕೊಳ್ಳೋದು ಈ ಕಲರ್ಸ್ನೆಲ್ಲ ನಾನು. ಸೊ ನಿಮಗೂ ಬೇಕು ಅಂತ ಅಂದರೆ ನನಗೆ ಕಲರ್ಸ್ ಅಂತ ಅಂದ್ಕೊಂಡು ಕಮೆಂಟ್ ಮಾಡಿ, ನಾನು ನಿಮಗೆ ತರಿಸಿ ಕೊಡ್ತೀನಿ. ನಾನು ಬೇಕಿದ್ದರೆ ನಾನೇ ಇಲ್ಲಿಂದ ಡೆಲಿವರಿ ಮಾ ಕೂಡ ಕೊಡ್ತೀನಿ ನಾನು. ನನಗೆ ನನ್ನ ನನ್ನ ಪೇಜ್ಗೆ ನನ್ನ ವ್ಲಾಗ್ ನೋಡಿದಾಗ ನಿಮ್ಗೆ ಬೇಕು ಅನಿಸಿದ್ರೆ ಕಲರ್ಸ್ ಅಂತ ಅಂದ್ಕೊಂಡು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ನಿಮಗೆ ತಲುಪಿಸೋಕ್ಕೆ ತಲುಪಿಸ್ತೀನಿ. ನಾನು ನಿಮಗೆ ಇಷ್ಟಕ್ಕೆ ಎಷ್ಟು ಅಮೌಂಟ್ ಪೇ ಮಾಡಬೇಕು ಅಂತ ಅಂದ್ಕೊಂಡು ನನಗೆ ಹೇಳ್ತೀನಿ. ಅಷ್ಟು ಅಮೌಂಟ್ ಪೇ ಮಾಡಿದ್ರೆ ನಾನು ನಿಮಗೆ ಕಲರ್ಸ್ನ ತಲುಪಿಸ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ನ ಇಷ್ಟ ನಮ್ಮ ವ್ಲಾಗ್ ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Love you all, bye.